ಅವರಿಗೆ ಜೈಲಿಗೆ ಹಾಕಿದ್ರು. ಎಲ್ಲಿ ಜೈಲಿಗೆ ಹಾಕಿದ್ರು? ಒಬ್ಬ ಈ ರೀತಿ ಕರಾಳವಾದಂಥ ಅಂಡಮಾನ್ನ ಆ ಜೈಲಿನಲ್ಲಿದ್ದಂಥ ಇತಿಹಾಸನೇ ಇಲ್ಲ. ಇವರೆಲ್ಲ ಮಾತಾಡ್ತಾರಲ್ಲ, ಏನು ಮಾಡಿದ್ರಿ ದೇಶಕ್ಕೋಸ್ಕರ, ಏನು ಮಾಡಿದ್ರು ಸಾವರ್ಕರ್, ಏನು ಮಾಡಿದ್ರು, ಮತ್ತೊಂದು ಮಾಡಿದ್ರು ಅಂತ. ಇವರೊಂದ್ಸಲ ಆ ಚರಿತ್ರೆ ಓದಬೇಕು ಸಾವರ್ಕರ್ ಏನು ಅಂತ. 14 ವರ್ಷ ಯಾರು ಜೈಲಿನಲ್ಲಿಲ್ಲ, ಗಾಂಧೀಜಿನೂ ಇರಲಿಲ್ಲ, ನೆಹರು ಇರಲಿಲ್ಲ, ಅಥವಾ ಇವರಿಗೆ ಹೇಳ್ತಾ ಇರುವಂಥ ಕಾಂಗ್ರೆಸ್ ಯಾರೂ ಇರಲಿಲ್ಲ. ನೆನಪಿಟ್ಟುಕೊಳ್ಳಿ, ಯಾರು ಕೂಡ 6 ತಿಂಗಳು 1 ವರ್ಷ ಎಲ್ಲೆಲ್ಲಿದ್ದು ಗೊತ್ತಾ? ಗಾಂಧೀಜಿ ಮತ್ತು ನೆಹರು ಮನಾಲಿಯಲ್ಲಿ ಅವರಿಗೆ ಜೈಲಿಗೆ ಹಾಕಿದ್ದು. ಮನಾಲಿಯಲ್ಲಿ ಆಗಾ ಖಾನ್ ಅಂತ ಒಬ್ಬ ರಾಜ ಇದ್ದ. ಆ ರಾಜನ ಎಂತ ಹೇಳ್ತಾರೆ, ಬಂಗಲ. ಆ ಬಂಗಲೆ ಒಳಗೆ ಇವರಿಗೆ ಹೂವಿನ ಹಾಸಿಗೆ, ಎಲ್ಲ ವ್ಯವಸ್ಥೆ. ಇಂಥ ಇಂಥ ಜನಗಳು ಇವತ್ತು ನಮಗೆ ತ್ಯಾಗಿಗಳು ದೇಶಕ್ಕೋಸ್ಕರ. ಯಾರು ನಿಜವಾಗಿ ತ್ಯಾಗ ಮಾಡಿದ್ದಾರೆ, ಏಟ್ ತಿಂತಾರೆ, ಎಲ್ಲ ಕಷ್ಟಗಳನ್ನು ಅನುಭವಿಸಿದ್ದಾರೆ, ಅವರಲ್ಲ. ದೇಶಕ್ಕೋಸ್ಕರ ತನ್ನ ಮಗನನ್ನು ಕಳ್ಕೊಂಡ್ರು, ಅಣ್ಣನನ್ನು ಕಳ್ಕೊಂಡ್ರು, ತಮ್ಮನನ್ನು ಕಳ್ಕೊಂಡ್ರು. ಎಂಥ ಚಿತ್ರಹಿಂಸೆ, ಎಂಥ ಚಿತ್ರಹಿಂಸೆ. 14 ವರ್ಷ ಆದಮೇಲೆ ಅವರನ್ನು ಭಾರತಕ್ಕೆ ಕಳಿಸಿದ್ರು. ಭಾರತದಲ್ಲಿ ಕೂಡ ಅವರನ್ನು ಮನೆಯ ಆ ರತ್ನಗಿರಿಯಲ್ಲೇ ಅಲ್ಲೇ ಸುತ್ತಮುತ್ತಲಿರುವ ಹಾಗೆ ಮಾತ್ರ, ಹೊರಗೆ ಎಲ್ಲಿ ಹೋಗುವಾಗಿಲ್ಲ. ಸ್ವಾತಂತ್ರ್ಯ ಬಂದು ನಮ್ಮ ದೇಶಕ್ಕೆ, ಸ್ವಾತಂತ್ರ್ಯ ಬಂದ ಮೇಲೆ ಕೂಡ ಈ ಕಾಂಗ್ರೆಸ್ ಅವರನ್ನು ಬಿಡಲಿಲ್ಲ ಹೊರಗೆ ಹೊರಗೋಗ್ಲಿಕ್ಕೆ. ಇನ್ನೂ ಗಂಭೀರವಾದದ್ದು ಏನು ಅಂತ ಕೇಳಿದರೆ, ಲಿಯಾಖತ್ ಅಲಿ ಖಾನ್ ಅಂತ ಪಾಕಿಸ್ತಾನದ ಪ್ರಧಾನಮಂತ್ರಿ, ದೇಶ ವಿಭಜನೆ ಆಯಿತು. ಆ ಕಥೆ ಹೇಳಿಕ್ಕೆ ಹೋಗಲ್ಲ ನಾನು, ಭಾರಿ ಕರಾಳ ಒಂದು ದಿನ ಅದು. ಆ ದೇಶ ವಿಭಜನೆ ಆದ ಮೇಲೆ ಪಾಕಿಸ್ತಾನದಲ್ಲಿ ಲಿಯಾಖತ್ ಅಲಿ ಖಾನ್ ಅಂತ ಪಾಕಿಸ್ತಾನದ ಪ್ರಧಾನಮಂತ್ರಿ ಆದ. ಆ ಪ್ರಧಾನಮಂತ್ರಿ ಭಾರತಕ್ಕೆ ಬರ್ತಾನಂತ ಹೇಳಿ ಅವನು ಬರೋದಕ್ಕೆ ಒಂದು ವಾರ ಮೊದಲೇ ಸಾವರ್ಕರ್ ಬಂದರು ನೋಡಿ. ಎಂಥ ವಿಚಿತ್ರ ನೋಡಿ. ದೇಶಕ್ಕೋಸ್ಕರ ಕೆಲಸ ಮಾಡಿದವನು ಈ ಕಾಂಗ್ರೆಸ್ಸು, ಅವ ಬರ್ತಾನೆ ಅಂತ ಕಳ್ಳವನು. ದೇಶವನ್ನು ವಿಭಜನೆ ಮಾಡಿ, ದೇಶದ ವಿರುದ್ಧ ಹೋರಾಟ ಮಾಡಿ, ದೇಶದ ಮೇಲೆ ಮತ್ತೆ ಯುದ್ಧ ಮಾಡಿದಂಥ ಪಾಕಿಸ್ತಾನದ ಪ್ರಧಾನಮಂತ್ರಿ ಅವನು ಬರಬೇಕಾದ್ರೆ ಈ ದೇಶಭಕ್ತನನ್ನು ಇವರು ಜೈಲಿನೊಳಗೆ ಹಾಕಿದ್ರು. 2 ಬಾರಿ ಹಾಗೆ ಮಾಡಿದ್ದಾರೆ. ಅಂತ ಎಲ್ಲ ಅನ್ಯಾಯವನ್ನು ಮಾಡಿದ್ರು. ಅದಾದ ಮೇಲೆ ಕೂಡ ಅವರು ಬಿಟ್ಟಿಲ್ಲ. ಸಮಾಜಕ್ಕೋಸ್ಕರ, ಹಿಂದೂ ಸಮಾಜಕ್ಕೋಸ್ಕರ ಏನಾದ್ರು ಮಾಡಲೇಬೇಕು ಮಾಡಲೇಬೇಕು ಅಂತ ಕೆಲಸ ಮಾಡ್ತಾನೆ ಬಂದರು. ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡಿದರು ಅವರು. ಒಂದು ಭಾರತ್ ಮಾತಾ ಮಂದಿರ ಅಂತ ಹೇಳುವಂಥ ಒಂದು ಮಂದಿರವನ್ನು ಕಟ್ಟಿದರು. ಎಲ್ಲ ದೇವದೇವತೆಗಳಿಗೆ ಅರ್ಚನೆ ಮಾಡಲಿಕ್ಕೆ ಎಲ್ಲ ಸಮಾಜದವರಿಗೆ ಅವಕಾಶ ಇದೆ. ಅದಕ್ಕೋಸ್ಕರ ಆ ಸಂದರ್ಭದಲ್ಲಿ ಇನ್ನೂ ಸ್ವಲ್ಪ ಹೆಚ್ಚಿತ್ತು, ಈಗ ತುಂಬ ಕಡಿಮೆ ಆಗಿದೆ. ಅಸ್ಪೃಶ್ಯರು ಅಂದರೆ ಯಾರು? SC ST category ಅಂತ ನಾವು ಇವತ್ತು ಹೇಳಿದ್ರೆ ಪರಿಶಿಷ್ಟ ಜಾತಿ ಪಂಗಡ, ಅವರಿಗೆ ಅವಕಾಶ ಇರಲಿಲ್ಲ, ಹಿಂದುಳಿದ ವರ್ಗದವರಿಗೆ ಇರಲಿಲ್ಲ.
ಇಲ್ಲಿನ ಯಾರೀಗ ಬಿಲ್ಲವರು ಅಂತ ಹೇಳ್ತಾರೆ, ಬಿಲ್ಲವರನ್ನು ಒಳಗೆ ಬರಲಿಕ್ಕೆ ಬಿಡ್ತಾ ಇರಲಿಲ್ಲ ರೀ. ಅಂಥ ಪರಿಸ್ಥಿತಿ ಒಂದು ಕಾಲದಲ್ಲಿತ್ತು. ಅದರ ವಿರುದ್ಧ ಸಾವರ್ಕರ್ ಹೋರಾಟ ಮಾಡಿರು. ಅದಕ್ಕೋಸ್ಕರ ಭಾರತ್ ಮಾತಾ ಪೂಜನ್, ಭಾರತ್ ಮಾತಾ ಮಂದಿರ, ಅದಕ್ಕೆ ಯಾರು ಬರ್ಬೋದು ಅಂತ ಹೇಳಿ ಎಲ್ಲರಿಗೂ ಅವಕಾಶ ಕೊಡುವಂಥ ಒಂದು ಕೆಲಸವನ್ನು ಕೂಡ ಮಾಡಿ ಹೀಗೆ ಇಡೀ ಸಮಾಜವನ್ನು ಒಂದುಗೂಡಿಸುವಂಥ ಒಂದು ಭಾರಿ ದೊಡ್ಡ ಪ್ರಯತ್ನ ಮಾಡಿದಂಥ ಭಾರಿ ಸಾಹಸಿ. ಅದಕ್ಕೋಸ್ಕರ ಅಟಲ್ ಬಿಹಾರಿ ವಾಜಪೇಯಿಯವರು ಅವರನ್ನು ಪರಿಚಯ ಮಾಡುವಾಗ ಅವರನ್ನು ಹೇಳ್ತಾರೆ, ಸಾವರ್ಕರ್ ಅಂದರೆ ದೇಶಭಕ್ತ, ಸಾವರ್ಕರ್ ಅಂದರೆ ರಾಷ್ಟ್ರಭಕ್ತಿ, ಸಾವರ್ಕರ್ ಅಂದರೆ ಸಾಹಸ, ಸಾವರ್ಕರ್ ಅಂದರೆ ತ್ಯಾಗ, ಸಾವರ್ಕರ್ ಅಂದರೆ ಸಮರ್ಪಣೆ, ಸಾವರ್ಕರ್ ಅಂದರೆ ಅಸ್ತಿತ್ವ, ಸಾವರ್ಕರ್ ಅಂದರೆ ಈ ದೇಶದ ಅಂತಃಸತ್ವ. ಸಾವರ್ಕರ್ ಅಂದರೆ ಎಲ್ಲ ಮುಖದಲ್ಲಿ ನೀವು ನೋಡಿ ಸಾವರ್ಕರ್ ಸರ್ವಶ್ರೇಷ್ಠ ಅಂತ ವಿನಾಯಕ ದಾಮೋದರ ಸಾವರ್ಕರ ಹೆಸರನ್ನು ಈ ಒಂದು ಸಭಾಂಗಣಕ್ಕೆ ಇಟ್ಟಿರುವಂಥದ್ದು ಭಾರಿ ಸೂಚ್ಯವಾದಂಥ ಸಂಗತಿ. ನಿಮ್ಮ ಎಲ್ಲ ಆಡಳಿತ ಮಂಡಳಿಯವರನ್ನು ವಿದ್ಯಾರ್ಥಿಗಳು ಒಪ್ಪಬೇಕಲ್ಲ, ವಿದ್ಯಾರ್ಥಿಗಳು ಒಪ್ಕೊಂಡಿದ್ದೀರಾ, ಅಧ್ಯಾಪಕರು ಒಪ್ಕೊಂಡಿದ್ದೀರಾ, ಆಡಳಿತ ಮಂಡಳಿ ಒಪ್ಕೊಂಡಿದೆ. ನಿಜವಾಗಿ ನಮಗೆ ಒಂದು ಹೊಸ ದೃಷ್ಟಿಕೋನ ಸಿಗುವಂಥದ್ದು ಇದು, ಹೊಸ ದಿಕ್ಕಿನಲ್ಲಿ ನಾವು ನಡಿಬೇಕಾಗಿರುವಂಥದ್ದು. ಇವತ್ತು ಮತ್ತೆ ಮತ್ತೆ ಅಗತ್ಯ. 75 ವರ್ಷ ದಾಟಿ 76ನೇ ವರ್ಷದಲ್ಲಿ ನಾವಿದ್ದೇವೆ. ಇವತ್ತಿನ ಸ್ಥಿತಿಗತಿ ಅವತ್ತಿನ ಸ್ಥಿತಿಗತಿಗಿಂತ ಭಿನ್ನವಾಗಿಲ್ಲ, ಇನ್ನೂ ಕೆಳಕಿಳಿಬಿಟ್ಟಿದ್ದೇವೆ. ಆ ಸಂದರ್ಭದಲ್ಲಾದರೂ ಒಂದಷ್ಟು ಜನ ದೇಶಭಕ್ತರು ಅಂತ ಹೇಳ್ತಾರೆ. ಇವತ್ತು ದೇಶಕ್ಕೋಸ್ಕರ ಬದುಕುವಂಥ ಜನ ಎಲ್ಲಿದ್ದಾರೆ? ಯಾರು ಮಾರ್ಗದರ್ಶಕರು? ಯಾರು ಮೇಲ್ಪಂಕ್ತಿ? ಯಾರು ರಾಜಕೀಯ ನಾಯಕರು ಮೇಲ್ಪಂಕ್ತಿ ಆಗಿದ್ದಾರೆ ಇವತ್ತು? ಯಾರು ಮೇಲ್ಪಂಕ್ತಿ? ಅಲ್ಲಿ ಒಬ್ಬ ಮನುಷ್ಯ ಕೂತ್ಕೊಂಡಿದ್ದಾರೆ, ನರೇಂದ್ರ ಮೋದಿ. ಅದು ಬಿಟ್ಟರೆ ಅಲ್ಲಿ ಒಂದು ಸ್ವಲ್ಪ ಜನ ಬಿಟ್ಟರೆ ಇನ್ಯಾರಿದ್ದಾರೆ? ಹುಡುಕಲಿಕ್ಕೆ ಸಿಗ್ತಾ ಇಲ್ಲ ನಮಗೆ. ಸಮಾಜದಲ್ಲಿ ಯಾರು ಒಳ್ಳೆಯವರು ಅಂತ ಸಿಗ್ತಾರಾ? ಸಮಾಜದಲ್ಲಿ ಸ್ವಾರ್ಥ ಬಿಟ್ಟು ನಾನು ಈ ದೇಶಕ್ಕೋಸ್ಕರ ಸಮಾಜಕ್ಕೋಸ್ಕರ ಕೆಲಸ ಮಾಡ್ತೇನೆ ಅಂತ ಹೇಳುವುದು ಸಿಗ್ತಾರಾ? ಅದನ್ನು ನಿರ್ಮಾಣ ಮಾಡೋದಕ್ಕೋಸ್ಕರ ಸಾವರ್ಕರ್ ಬದುಕಿರುವಂಥದ್ದು. ಅವರೇ ರಾಜಕೀಯ ಆಸಕ್ತಿಗೆ ಹೋಗಲಿಲ್ಲ, ರಾಜಕೀಯ ಸ್ಥಾನಮಾನಕ್ಕೆ ಹೋಗಲಿಲ್ಲ. ಅವರು ಜೀವನ ಪೂರ್ತಿ ಎಲ್ಲವನ್ನು ಕಳ್ಕೊಂಡು ಅದಕ್ಕೆ ಅವ್ರು ಹೇಳ್ತಾ ಇರೋದು, ನನ್ನ ಒಂದೇ ಒಂದು ಕೆಲಸ ಇಲ್ಲಿ ಬರೆದಿದ್ದಾರೆ ಅವರು, ಒಂದೇ ಒಂದು ಕೆಲಸ ಅಂದರೆ ಈ ದೇಶಕ್ಕೋಸ್ಕರ ಫೈಟ್ ಮಾಡ್ತಾ ಇರೋದು, ಹೋರಾಟ ಮಾಡ್ತಾನೆ ಇರೋದು, ಹೋರಾಟ ಮಾಡ್ತಾನೆ ಇರೋದು. ನಮ್ಮ ಧ್ಯೇಯವೂ ಹಾಗಿರಲಿ, ಈ ದೇಶಕ್ಕೋಸ್ಕರ ಬದುಕುವಂಥದ್ದು. ಹಿಂದೂ ಸಮಾಜಕ್ಕೆ ಭಾರಿ ಕಂಟಕ ಬರ್ತಾ ಇದೆ. ನನಗೆ ಒಂದೇ ಒಂದು ದೇಶ ನೆನಪಿಟ್ಕೊಳ್ಳಿ, ಭಾರತ ಮಾತ್ರ ನಮ್ಮ ದೇಶ, ಜಗತ್ತಿನಲ್ಲಿ ಇನ್ನೆಲ್ಲಿಯೂ ಇಲ್ಲ. ಇಲ್ಲಿದ್ದಂಥ ಒಬ್ಬ ಮುಸಲ್ಮಾನ ಅಬ್ದುಲ್ಲಾ ಅಂತ ಹೇಳುವವನು ಬೆಂಗಳೂರು ಆಗೋದಿಲ್ಲ ಅಂತ ಹೇಳಿ ಭಾರತ ದಕ್ಷಿಣ ಕರ್ನಾಟಕ ಜಿಲ್ಲೆಗೆ ಬಂದು ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ಭಾರತ ದಕ್ಷಿಣ ಕನ್ನಡ ಜಿಲ್ಲೆ ಬೇಡ ಅಂತ ಅವನು ಹಾರಿದರೆ ಅವನನ್ನು 60 ದೇಶಗಳು ಬನ್ನಿ ಸಾಹೇಬರೇ, ಈಗ ಗೆಂಚಿನವರು ನಿಮಗೇನಾಗಬೇಕು, ನಿಮಗೆ ಮಣ್ಣು ಬೇಕಾ, ಹೆಣ್ಣು ಬೇಕಾ, ನಿಮಗೆ ಅಂಗಡಿ ಬೇಕಾ, ಹಣ ಬೇಕಾ, ಎಲ್ಲ ವ್ಯವಸ್ಥೆ ಮಾಡುವಂಥ ಜನಗಳಿದ್ದಾರೆ. ಒಬ್ಬ ಫೆರ್ನಾಂಡಿಸ್ ಅಂತ ಬೆಂಗಳೂರಿಂದ ಬೇಡ ಬೆಂಗಳೂರು ಅಂತ ಹೇಳಿ ಇಲ್ಲಿಗೆ ಹಾರಿ, ಇಲ್ಲಿ ಬೇಡ ಅಂತ ಹೇಳಿದರೆ ಅವನನ್ನು ಜಗತ್ತಿನ ಸುಮಾರು ಒಂದು 70 ದೇಶಗಳು ಅವನನ್ನು ಬರಲಿಕ್ಕೆ ಹೇಳುತ್ತಾರೆ. ಬರಬರೇ ಈರಗೆಂಜಿನ ಬೋರ್ಡು ಅದನ್ನೆಲ್ಲ ಮಾಡುವಂಥ ವ್ಯವಸ್ಥೆ ಇದೆ. ಒಬ್ಬ ಪ್ರಭಾಕರ ಅಂತ ಇದ್ದಾನೆ ತಿರ್ಗ, ಅವನು ಬೆಂಗಳೂರಿಂದ ಮಂಗಳೂರಿಗೆ ಹಾರಿದ, ಮಂಗಳೂರಿಂದ ಇದು ಬೇಡ ಅಂತ ಹಾರಿದರೆ ಎಲ್ಲಿಗೆ? ಸಮುದ್ರಕ್ಕೆ. ಜಾಗವೇ ಇಲ್ಲ ನಮಗೆ ಜಗತ್ತಿನಲ್ಲಿ. ಓ ಪ್ರಭಾಕರ ಭಟ್ಟ ಬಾಬು ಕೊಡುವ ಜಾಗವೇ ಇಲ್ಲ ಮಾರ್ಯಾರೆ. ಅದಕ್ಕೋಸ್ಕರ ಹಿಂದೂ ಬದುಕಬೇಕಾದರೆ ಅವನ ಧರ್ಮ, ಸಂಸ್ಕೃತಿ, ಜೀವನ ಮೌಲ್ಯವನ್ನು ಉಳಿಸಬೇಕಾದರೆ ಭಾರತವೇ ಆಗಬೇಕು. ಕಳ್ಕೊಳ್ತಾ ಇದ್ದೇವೆ, ಕಳ್ಕೊಳ್ತಾ ಇದ್ದೇವೆ, ವಕ್ಫ್ ಬಂದಿದೆ.